ಯಾವತ್ತು ಗುರುಗಳು ನೋಡಬೇಕು ಅಂತ ಬರ್ತಿದ್ವಿ. ಅವರು ಇಲ್ಲಿ ಬಂದಾಗ ನಮ್ಮ ಜೊತೆ ಭಾಳ ಒಡನಾಟದಿಂದ ಮಾತಾಡ್ತಾ ನಮ್ಮ ಇಲ್ಲಿನ ಕಾರ್ಯಚಟುವಟಿಕೆಗಳು ಅಧ್ವಾನ ಆಗಿತ್ತು. ಹೇಳಿದಾಗೆ ರಾಜಣ್ಣವರು ಹೇಳಿದಾಗೆ ಅವರು ಮತ್ತು ಲಿಂಗಪ್ಪ ತಾತ ಅವರು ಎಲ್ಲ ಕೂತ್ಕೊಂಡು ಈ ಥರ ಮುಂದಕ್ಕೆ ರೂಪುರೇಷೆಗಳನ್ನ ರೂಪಿಸಿ ಹೊರಗಡೆಯಿಂದ ಬಂದಂಥ ಒಡೆಯರ್ಗಳು, ಸ್ವಾಮೀಜಿಗಳು ಮತ್ತು ಗೊರವಯ್ಯಗಳಿಗೆ ಉಳ್ಕೊಳ್ಳೋದಕ್ಕೆ ಜಾಗ ಇಲ್ಲ. ಅದಕ್ಕೆ ಈ ಕೆಳಮಟ್ಟದಲ್ಲಿ ಅವರಿಗೆ 5 ರೂಮ್ಗಳನ್ನು ಮಾಡಿ ಮತ್ತು ನಮ್ಮ ಮುಖ್ಯ ಗುರುಗಳಿಗೂ ರೂಮನ್ನು ಮಾಡಿ ನಂತರ ವಿಸ್ತರಿಸುತ್ತಾ ಹೊರಗಡೆಯಿಂದ ಬಂದಂಥ ವಿದ್ಯಾರ್ಥಿಗಳು ಹೈಯರ್ ಎಜುಕೇಷನ್ ಪರ್ಪಸ್ ಆಗಿ ಬಂದಂಥವ್ರಿಗೆ ಹಾಸ್ಟೆಲ್ಗೆ ಮತ್ತು ಸೌಕರ್ಯಗಳಿಗೆ ಕೊರತೆ ಪಡ್ತಾರೆ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಒಂದು ವಿದ್ಯಾರ್ಥಿ ನಿಲಯ ರೂಪಿಸಬೇಕು ಅಂತೇಳಿ ಮತ್ತೆ ಮೇಲ್ಭಾಗದಲ್ಲಿ 5 ಕೊಠಡಿಗಳನ್ನು ನಿರ್ಮಿಸಿ ಒಂದು ಪ್ರಾರ್ಥನಾ ಸಭಾಂಗಣವನ್ನು ಮಾಡಿ ಮತ್ತು ಅದರ ನಂತರ 9 ರೂಮ್ಗಳಿಗೆ ಅವರು ಪ್ಲ್ಯಾನ್ ಮಾಡಿಸಿದ್ರು. ಅದರಂತೆ ಈಗ ಮೇಲೆ 5 ರೂಮ್ಗಳು ರೆಡಿ ಇದ್ದಾವೆ ಮತ್ತು ಪ್ರಾರ್ಥನಾ ಸಭಾಂಗಣ ಮತ್ತು ಗುರುಗಳಿಗೆ ಒಂದು ವಿಶೇಷ ಕೊಠಡಿಯನ್ನು ಸಹ ನಿರ್ಮಿಸಿರ್ತೇವೆ. ಅದೇ ರೀತಿ ಈ ಹಾಸ್ಟೆಲ್ ಶುರುವಾದರೆ ಅವರುಗಳಿಗೆ ಬೇಕಾಗುವಂಥ ವಿದ್ಯಾರ್ಥಿಗಳಿಗೆ ದಾಸೋಹ, ಪ್ರತಿನಿತ್ಯ ಮಠಕ್ಕೆ ಬರುವಂಥವ್ರಿಗೆ ಪ್ರಸಾದ ವಿನಿಯೋಗ ಮತ್ತು ವಿದ್ಯಾರ್ಥಿಗಳು ಉಳ್ಕೊಂಡವ್ರಿಗೆ ಅವರಿಗೆ ಊಟದ ವ್ಯವಸ್ಥೆಗೋಸ್ಕರ ಒಂದು ಅಡುಗೆ ಮನೆ, ಸುಸಜ್ಜಿತವಾದ ಒಂದು ಡೈನಿಂಗ್ ಹಾಲನ್ನು ಸಹ ನಾವು ಮಾಡೋರಿದ್ವಿ. ಈ ಒಂದು ವಿಚಾರ ಭಾಳ ದೊಡ್ಡದಾಗಿದ್ದರಿಂದ ಹಣಕಾಸಿನ ಕೊರತೆ ತುಂಬ ಕಂಡು ಬಂತು. ಅದರಲ್ಲಿ ಲಿಂಗಪ್ಪಜ್ಜವರು ಮತ್ತು ಗುರುಗಳು, ನಮ್ಮ ಜೊತೆ ರಾಜಣ್ಣವರು, ನಾನು ಮತ್ತು ಇಂಜಿನಿಯರ್ ದೇವರಾಜರವರು ಸುಮಾರು ಸಲ ಸುಮಾರು ಮನೆಗಳ ಕಡೆ ಹೊರಟ್ವಿ, ಊರುಗಳ ಕಡೆ. ಅದರಲ್ಲಿ ನಮ್ಮ ಆನೇಕಲ್ ಭಾಗದಲ್ಲಿ ಆಂಜನಣ್ಣವರು ಅವಾಗಲೇ ಹೇಳಿದ್ರು, ಅವರು ತುಂಬ ಹೃದಯ ವೈಶಾಲ್ಯವಂತರು. ಅವರು ಒಂದು ದಿನ ಕಾರ್ಯಕ್ರಮ ಮಾಡಿಸಿ, ಮೋಸ್ಟ್ಲಿ ಅದು ಶ್ರಾವಣದಲ್ಲಿ ಇರಬೇಕು ಅನಿಸುತ್ತೆ, ಒಂದೇ ದಿನ ಇಡೀ ಅವರ ಗ್ರಾಮದಲ್ಲಿ ಗಟ್ಟಳ್ಳಿಯಲ್ಲಿ 3 ಲಕ್ಷ ರೂಪಾಯಿಯನ್ನು ಕಲೆಕ್ಷನ್ ಮಾಡಿ ನಮಗಳಿಗೆ ಕೊಟ್ಟರು. ಅದೇ ರೀತಿ ಹೊರಮಾವು ಕಡೆ ಹೋಗಿದ್ವಿ, ಕಲ್ಕೆರೆ, ಚನ್ನಸಂದ್ರ ಈ ಭಾಗಗಳಲ್ಲೆಲ್ಲ ಕಲೆಕ್ಷನ್ ಮಾಡಿ ಸುಮಾರು ಒಂದು 28ರಿಂದ 50 ಲಕ್ಷದವರೆಗೂ ಆಶ್ವಾಸನೆ ಕೊಟ್ಟರು. ಅದರಲ್ಲೊಂದು 29 ಲಕ್ಷ ನಮಗೆ ಇಲ್ಲಿ ಸಂದಾಯ ಆಯಿತು. ಅದರಲ್ಲಿ ಮೇಲ್ಭಾಗದಲ್ಲಿ ಇರುವಂಥದ್ದಲ್ಲಿ ನಮ್ಮಲ್ಲಿ ಕೆಲವು ಅಧಿಕಾರಿಗಳು ನಮಗೆ ಸಿಮೆಂಟನ್ನು, ಸ್ಟೀಲನ್ನು ಮತ್ತು ಬೇಕಾದಂಥ ಜಲ್ಲಿ ಮರಳನ್ನು ಉಚಿತವಾಗಿ ಅವರು ನಮಗೆ ಪೂರೈಸಿಕೊಟ್ರು. ಅದರಲ್ಲಿ ಇಷ್ಟು ಮಟ್ಟಿಗೆ ಆಗಿದೆ. ಇನ್ನೇನು ಇಷ್ಟರಲ್ಲಿ ಮುಗಿಸ್ಬೇಕು ಅನ್ನೋಷ್ಟರಲ್ಲಿ ನಮಗೆ ಕೊರತೆ ಬಂದಿತ್ತು. ಅದನ್ನು ಮಾಡೋಣಪ್ಪ, ಈ ವರ್ಷದಲ್ಲಿ ಕಂಪ್ಲೀಟ್ ಮಾಡಿಬಿಟ್ಟು ಸತ್ಸಂಗಕ್ಕೆ ಹೆಣ್ಮಕ್ಳು ಏನು ಕೇಳಿದ್ರು ಆಗಲೇ ಅದನ್ನು ಅವರ ಕಲ್ಪನೆಯಲ್ಲಿತ್ತು. ಬರೀ ಇದಿಷ್ಟಲ್ದಲ್ಲೇ ನಾವು ಅವ್ರ ಜೊತೆ ಒಡನಾಟದಲ್ಲಿದ್ದಾಗ ಪ್ರತಿನಿತ್ಯ ಅವರು ಹೇಳ್ತಿದ್ದಿದ್ದಷ್ಟೇ, ಕಾಕನಕೋಟೆ ಮತ್ತು ನಮ್ಮ ಬಿಳಿಗಿರಂಗನ ಬೆಟ್ಟ ಈ ಕಡೆ ಎಲ್ಲ ನಮ್ಮ ಸೋಲಿಗರು ಮತ್ತು ಕುರುಬರು, ಜೇನು ಕುರುಬರು ಇದ್ದಾರೆ. ಅವರುಗಳಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಅಲ್ಲಿ ಏನಾದರೂ ಒಂದು ವಿಶೇಷವಾದ ಕಾರ್ಯಾಚರಣೆ ಮಾಡಬೇಕು ಅನ್ನೋ ಒಂದು ಬಲವಾದ ಒಂದು ಅವರಲ್ಲಿ ಆಸಕ್ತಿ ಇತ್ತು. ಅದು ದುರಂತ, ನಮಗೆ ಇಷ್ಟು ಬೇಗ ಗುರುಗಳು ಹೊರಟೋದ್ರು, ಅದು ಕೈಗೂಡ್ಲಿಕ್ಕಾಗಲಿಲ್ಲ. ಆದ್ರೂ ಸಹಿತ ಅವರು ಅವರ ನಮ್ಮ ತಿಂತಿಣಿ ಮಠದಲ್ಲಿ ಡೊಳ್ಳಿನ ಕಾರ್ಖಾನೆಯನ್ನು ನಿರ್ಮಿಸಿ ಡೊಳ್ಳನ್ನು ನುಡಿಸೋಂಥ ಬರೀ ಹಳ್ಳಿಗಾಡಿನಲ್ಲಿ ಮಕ್ಕಳಿಗೆ ಮಾತ್ರ ನುಡಿಸೋದಲ್ಲದೆ ಬೆಂಗಳೂರು ನಗರದಲ್ಲೂ ಸಹ ನಮ್ಮ ಜನಾಂಗದಲ್ಲಿ ಇಚ್ಛೆ ಇದ್ದವರಿಗೆ ಡೊಲ್ಲನ್ನು ಕಲಿಸೋದು ಮತ್ತು ಕಂಸಾಳೆ ಪದಗಳನ್ನು ಮತ್ತು ಕಂಸಾಳೆ ನುಡಿಸೋದನ್ನು ಕಲಿಸಬೇಕು, ಇದೇ ನಮ್ಮ ಮಠದಲ್ಲಿ ಅಂತ ಹೇಳ್ಬಿಟ್ಟು ಅವರಿಗೆ ತುಂಬ ಚಿಂತನೆ ಇತ್ತು. ದುರದೃಷ್ಟವಶಾತ್ ಅದು ಆಗಲಿಲ್ಲ. ಆದರೂ ಇದೆಲ್ಲ ಹಣಕಾಸು ವ್ಯವಹಾರ ಇವೆಲ್ಲನೂ ಹಲವಾರು ಜನಗಳಿಂದ ನಮ್ಮ ಕೈಗೂಡಿಸಿ ಈ ಮಠ ಈ ಮಟ್ಟಿಗೆ ಬಂದಿದೆ. ಇದಕ್ಕೆ ಸಂಪೂರ್ಣ ಕಾರ್ಯಕರ್ತರು ಸಿದ್ದರಾಮಾನಂದರ ಗುರಿ ಮತ್ತು ಲಿಂಗಪ್ಪ ತಾತ ಅವರ ಪರಿಶ್ರಮ, ಇದನ್ನಂತೂ ನಾವೆಲ್ಲರೂ ಮೆಚ್ಚಲೇಬೇಕು. ಮತ್ತು ನಮ್ಮ ಗುರುಗಳ ಇನ್ನೊಂದು ಆಶೆ ಏನಿತ್ತು ಅಂದರೆ, ಯಾರೂ 5 ಪೈಸೆ ಖರ್ಚು ಮಾಡಬೇಕಾದಿಲ್ಲ. ತಿಂಗಳಲ್ಲಿ ಒಂದು ಸಾರಿ 1 ಗಂಟೆಯಿಂದ ಒಂದು 2 ಗಂಟೆ ತಮ್ಮ ಕಾಲ ಸಮಯವನ್ನು ವ್ಯಯ ಮಾಡಿ ಇಲ್ಲಿ ಬಂದು ಒಂದು ಚಿಂತನೆ, ಒಂದು ಸತ್ಸಂಗ ಅಥವಾ ಒಂದು ಭಜನೆ ಯಾವುದಲ್ಲಾದ್ರೂ ಒಂದು ರೂಪಿಸ್ಕೊಳ್ಳಿ ಅಂತ ಹೇಳಿದರು. ಕಳೆದ ಬಾರಿ ಗುರುವಂದನಾ ಕಾರ್ಯಕ್ರಮದಲ್ಲಿ ಅವರೊಂದು ಚಿಂತನೆಯನ್ನು ಹೊರಹಾಕಿದ್ರು. ಕನಕದಾಸ ವಿರಚಿತವಾದ ಹರಿಭಕ್ತಿ ಸಾರದ ಎಲ್ಲರೂ ಪ್ರತಿಯೊಬ್ಬರು ತಮ್ಮ ಮನೆಗಳಲ್ಲಿ ಅಭ್ಯಾಸ ಮಾಡಿ ಹೇಳಿ ಅಂತ ಬಿಟ್ಟು ಹೇಳ್ತಿದ್ರು. ಅದು ಒಂದು 2 ವಾರಗಳಲ್ಲಿ ಪ್ರಚಾರಕ್ಕೆ ಬಂತು ಮತ್ತು ಅದು ಮುಂದುವರಿಲಿಲ್ಲ. ಕಾರಣಾಂತರ ಗೊತ್ತಾಗಲಿಲ್ಲ. ಯಾಕಂತಂದರೆ ನಮ್ಮಲ್ಲಿ ಬೆಂಗಳೂರು ನಗರಗಳಲ್ಲಿ ನಮ್ಮ ಜನಗಳಲ್ಲಿ ವಿಶೇಷವಾದಂತೆ ಅವರು ಒತ್ತಡ ಜಾಸ್ತಿ, ಜೀವನ ಒತ್ತಡ ಇರೋದ್ರಿಂದ ಒಂದು ಕಡೆ ಸಮಯ ಬಿಡುವು ಮಾಡಿಕೊಂಡು ಮಾಡೋದಕ್ಕೆ ಅವಕಾಶ ಆಗಲಿಲ್ಲ. ಇನ್ನು ಮುಂದಕ್ಕಾದ್ರೂ ಈಗ ಹಿರಿಯರೆಲ್ಲ ಇದ್ರಿ ಇಲ್ಲಿ ದೊಡ್ಡವರೆಲ್ಲ ಸತ್ಸಂಗದ ಅದು ಯಾರೇನು ವಿಶೇಷವಾದ ಹಣ ಕಾಸು ಆಗಲಿ ಬೇರೆ ಏನು ವ್ಯಯ ಮಾಡಬೇಕಿಲ್ಲ, ಒಂದು 1 ಅವರ್ ಬಿಡುವು ಮಾಡ್ಕೊಳ್ಳಿ. ನೀವು ಯಾವತ್ತಾದರೂ ತಿಂಗಳಲ್ಲಿ ಒಂದು ದಿನ ಅಂದರೆ ಸೆಕೆಂಡ್ ಸ್ಯಾಟರ್ಡೇನೋ ಅಥವಾ ಫೋರ್ತ್ ಸ್ಯಾಟರ್ಡೇನೋ ಸಂಜೆ 5ರಿಂದ 6 ಗಂಟೆ ಬಿಡುವು ಮಾಡ್ಕೊಳ್ಳಿ. ಯಾರು ಬರ್ತಾರೋ ಪರವಾಗಿಲ್ಲ, 5 ಜನ ಬರಲಿ, 10 ಜನ ಬರಲಿ, ಎಷ್ಟೇ ಜನ ಬರಲಿ, ನಾವು ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸೋಣ. ನಂತರ ಯಥೇಚ್ಛವಾಗಿ ಅದ್ರ ಜೊತೆ ಬರ್ತಾರೆ ಅನ್ನೋ ಆಸೆಯೊಂದಿಗೆ ಗುರುಗಳಿಗೆ ನಮಸ್ಕರಿಸುತ್ತಾ ನನ್ನ ಪ್ರಣಾಮಗಳನ್ನು ತಿಳಿಸ್ತೇನೆ.